ನಮಸ್ತೆ ವೀಕ್ಷಕರೇ, ನಿಮಗೆ ಯಾರಾದರೂ ತೊಂದರೆ ಕೊಡ್ತಾ ಇದ್ದಾರೆ, ಜೀವನದಲ್ಲಿ ಕಿರಿಕಿರಿ ಮಾಡ್ತಾ ಇದ್ದಾರೆ, ಗುರುಗಳೇ ಎಲ್ಲೇ ಹೋದ್ರೂ ಯಾವುದೇ ವ್ಯಾಪಾರ ಮಾಡಿದ್ರು ಕೂಡ ಅಲ್ಲೂ ಬಂದು ನಮಗೆ ಕಾಟ ಕೊಡ್ತಾ ಇದ್ದಾನೆ, ನಮಗೇನೂ ಮಾಡಕ್ಕೆ ಬಿಡ್ತಾ ಇಲ್ಲ, ಅವನು ಸರ್ವನಾಶ ಆಗಬೇಕು, ಅವಳು ಜೀವನದಲ್ಲಿ ಉದ್ಧಾರ ಆಗಬಾರ್ದು ಅಂದರೆ ಈ ತಂತ್ರ ಮಾಡಿ. ವೀಕ್ಷಕರೇ, ಒಂದು ನಿರ್ಜನವಾದಂಥ ಪ್ರದೇಶಕ್ಕೆ ಹೋಗಿ ಒಂದು ಬಿಳಿ ಹಾಳೆ ಮೇಲೆ ಈ ಮಂತ್ರ ಬರೀರಿ. ಕ್ರೀಮ್ ಕ್ರೀಮ್ ಅಂತ ಬರೆದು ಯಾರು ನಿಮಗೆ ಕಿರಿಕಿರಿ ಮಾಡ್ತಾ ಇದ್ದಾರಲ್ಲ ಅವರ ಹೆಸರನ್ನು ಬರೀರಿ. ಬರೆದುಬಿಟ್ಟು ವೀಕ್ಷಕರೇ ಈ ಮಂತ್ರವನ್ನು ಹೇಳಬೇಕು, 11 ಸಲ ಹೇಳಬೇಕು. ಓಂ ಅವನ ಹೆಸರನ್ನು ಹೇಳಿರಿ, ಹೆಸರನ್ನು ಹೇಳಿ ಮನಸ್ಸಿನಲ್ಲಿ ನಾಶಿನಿ ಶತ್ರು ಭೈರವ ಸ್ವಾಹ ಅಂತ 11 ಸರಿ ಹೇಳಿ ಈ ಒಂದು ಮಂತ್ರ ಬರೆದಿರುವಂಥ ಹಾಳೆಯನ್ನು ಸುಡಬೇಕು. ಸುಟ್ಟು ವೀಕ್ಷಕರ ಆ ಬೂದಿಯನ್ನು ಅವನು ಇರುವಂಥ ದಿಕ್ಕಿನಲ್ಲಿ ಹಾಕಿ. ಇನ್ನು ಮುಂದೆ ನಿಮ್ಮ ಜೀವನದಲ್ಲೇ ನಿಮ್ಮ ತಂಟೆಗೆ ಬರಲ್ಲ, ನಿಮ್ಮ ವಿಚಾರಕ್ಕೆ ಬರಲ್ಲ, ಅವನ ಜೀವನದಲ್ಲೇ ಇನ್ನು ಮುಂದೆ ಎದ್ದೇಳಲ್ಲ. ಆ ರೀತಿ ಸಂಪೂರ್ಣವಾಗಿ ನಾಶವಾಗಿ ಹೋಗ್ತಾನೆ. ಮಾಡಿ. ನಮಸ್ಕಾರ.